ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮನೆ ಮಗಳು ಪ್ರೀತಿ ಮಾತಾಡ್ತಿರೋದು. ನಾನು ಇವತ್ತು ದಾಸರಳ್ಳಿಯಿಂದ ಮೆಜೆಸ್ಟಿಕ್ ಹೊರಟಿದ್ದು ಯಾವ ಕಾರಣಕ್ಕೆ ಅಂತಂದರೆ, ನೋಡ್ರಿ ನಮ್ಮ ಮೆಜೆಸ್ಟಿಕ್ಕು ವಾವ್, ಎಷ್ಟು ಚೆನ್ನಾಗಿ ದಿನ ದಿನಕ್ಕೂ ಬೆಳೀತಿದೆ ಅಲ್ವಾ. ಹಾಗೆ ನಮ್ಮ ಗ್ರಾಮ ದೇವತೆ ಅಂತ ಪ್ರಸಿದ್ಧವಾದ ಅಣ್ಣಮ್ಮ ದೇವಿ ಈಗ ನಗರ ದೇವತೆಯಾಗಿ ರಾರಾಜಿಸ್ತಿದ್ದಾರೆ. ಅವ್ರನ್ನ ನೋಡೋಕೆ ಹೊರಟಿದ್ದೀನಿ. ನಾನು ಹೋಗ್ತಾ ಹೋಗ್ತಾ ಪೂಜೆ ಸಾಮಾನು ಅಲ್ಲೇ ಮುಂದೆಗ ಅಂಗಡಿ ಇದೆ, ಅಲ್ಲಿ ತೊಗೊಂಡು ನೋಡಿ ನನ್ನ ಮಗ ಎಷ್ಟು ದೊಡ್ಡವನಾದರೂ ಆ ಟಾಯ್ಸ್ ನೋಡ್ಕೊಂಡು ನಿಂತಿದ್ದಾನೆ. ಮುಂದೆ ಪಾಸಾದ. ನಾನು, ನಮ್ಮ ಹಸ್ಬೆಂಡು, ನನ್ನ ಮಗ ಮೂರು ಜನನೂ ಹೊರಟ್ವಿ. ಓ ರಾಜಗೋಪುರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ದೇವಿ ಕಾ ಆ ಕೆತ್ತನೆ ಮಾಡಿರೋದು ನೋಡಿ. ಅಲ್ಲಿ ಡ್ರೆಸ್ ಕೋಡ್ ಇದೆ, ಆ ಡ್ರೆಸ್ ಕೋಡ್ ನೋಡ್ಕೊಂಡು ದಯವಿಟ್ಟು ಹೋಗಿ. ಅಲ್ಲಿ ಮೊಸರನ್ನ ಹಂಚುತ್ತಿರೋದು ಆ ದೇವಿನ ಬೇಡಿಕೊಂಡು ತಂಪಾಗಿಡಮ್ಮ ಅಂತ, ಅವ್ರ ಕಷ್ಟ ಅದೇನು ಹರಕೆ ಇರುತ್ತೋ ಅದನ್ನು ಈಡೇರಿಸಲಿ ಅಂತ ಹೇಳ್ಬಿಟ್ಟು ಬೇಡ್ಕೊತಿದ್ದಾರೆ. ನಾನು ಅಲ್ಲೇ ಜಾಗನೇ ಇಲ್ಲ, ಜಾಗ ಮಾಡಿಕೊಂಡು ಹೋಗಿ ಮುಂದೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಸಾಮಾನು ತೊಗೊಂಡಿದ್ವಲ್ಲ, ಅಲ್ಲಿ ಹೂವು ಕೊಟ್ಟಿದ್ದರು. ಹೂವು ಮತ್ತು ಬೇವಿನ ಸೊಪ್ಪು ಕೊಟ್ಟಿದ್ದರು. ಬೇವಿನ ಸೊಪ್ಪಿಟ್ಟು ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ ಎಲ್ಲ ಕೊಟ್ಟಿದ್ದರು. ಆಮೇಲೆ ಉಪ್ಪು ಮೆಣಸು ಕೊಡ್ತಾರೆ. ನಮ್ಮ ಕಷ್ಟ ಉಪ್ಪಿನಂಗೆ ಕರಗ್ಲಮ್ಮ ತಾಯಿ ಅಂತ ಹೇಳ್ಬಿಟ್ಟು ಹರಕೆ ಮಾಡಿಕೊಂಡು ಅಲ್ಲಿ ಹಾಕೋದು ವಾಡಿಕೆ. ನಾನು ತೊಗೊಂಡು ಉಪ್ಪು ಮೆಣಸನ್ನ ಹಾಕಿ ಕಡ್ಡಿ ಮತ್ತು ಕರ್ಪೂರ ಬೆಳಗಿದೆ. ಬೆಳಗಿ ನಾನು ಏನಕ್ಕೆ ಬೆಳಗಿದೆ ಅಂತ ಗೊತ್ತಾ? ನನಗೆ ಗೌತ್ಲಮ್ಮ ಆಗಿತ್ತು, ನಾ ಹರಕೆ ತೀರಿಸ್ಕೋಬೇಕಿತ್ತು. ಅದಕ್ಕೋಸ್ಕರ ನಾನು ಅಲ್ಲೋಗಿ ನನ್ನ ಹರಕೆನ ಪೂಜೆ ಮಾಡಿಕೊಂಡು ತೀರಿಸ್ಕೊಂಡು ಬಂದೆ. ಮತ್ತು ದೇವಿಗೆ ಅಮ್ಮ ಆದಾಗ, ಈ ಥರ ಗೌತ್ಲಮ್ಮ ಆದಾಗ ಹೋಗಿ ಅಲ್ಲಿ ಅಮ್ಮ ನಿನಗೆ ಬಂದು ಪೂಜೆ ಮಾಡಿಸ್ಕೊಂಡು ಮೊಸರಾಕಿ ತಂಪು ಮಾಡ್ತೀವಮ್ಮ ಅಂತ ಬೇಡ್ಕೊಂಡ್ರೆ ಅದೆಷ್ಟು ದಿವಸ ಆಗೋದು, ಮೂರೇ ದಿವಸಕ್ಕೆ ಕಮ್ಮಿ ಆಗಿಬಿಡುತ್ತೆ, ಇಳಿಯುತ್ತೆ. ಆಮೇಲೆ ನಾನು ಹರಕೆ ಮಾಡ್ಕೊಂಡಿದ್ದಂಗೆ ಮೊಸರು ಹಾಕಿ ಅಲ್ಲಿರೋವಂಥ ದೇವಿಗೆಲ್ಲ ಮೊಸರು ಹಾಕಿದೆ. ಹಾಕಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಮುಂದೆ ಯಾವ್ಯಾವ ದೇವರಿದೆ ಒಂದು ರೌಂಡ್ ಫುಲ್ಲು ಅಲ್ಲಿ ಇರೋವಂಥ ವಿಗ್ರಹಗಳಿಗೆಲ್ಲ ನಾನು ಮೊಸರು ಹಾಕಿದೆ. ಹಾಕಿ ನೋಡಿ ಆ ದೇವರು ಕೆತ್ತನೆ ಏನು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು ಕಣ್ರಿ. ಆ ಕಲರ್ಫುಲ್ ಪೈಂಟು. ಮುಂದೆ ಬಂದೆ. ಆಮೇಲೆ ನನಗೆ ಹೆಸ್ರು ಕಾಳು ಪ್ರಸಾದ ಕೊಟ್ಟಿದ್ರು. ನಾನು ಇನ್ನೂ ದೇವಸ್ಥಾನಕ್ಕೆ ಎಂಟ್ರಿನೇ ಆಗಿಲ್ಲ, ಪ್ರಸಾದ ಕೊಟ್ಬಿಟ್ರು. ಅದನ್ನ ತೊಗೊಂಡು ನಾನು ಮುಂದೆ ಹೊರಟೆ. ದೇವ್ರನ್ನ ನೋಡೇ ಬಿಡೋಣ, ಅಷ್ಟು ರಶ್ಶು. ನನ್ನ ಮಗನೂ ನನ್ನ ಹಿಂದೆ ಬಂದ. ಆಮೇಲೆ ನೋಡಿ ಏನು ರಶ್ಶು ಇದೆ. ಕೋಳಿ ಏನಕ್ಕೆ ತೊಗೊಂಡಿದ್ದಾರೆ ಅಂದರೆ ಅಲ್ಲಿ ಹರಕೆ ಮಾಡಿಕೊಂಡು ಕೋಳಿನ ತೊಗೊಂಡ್ಬಂದ್ಬಿಟ್ಟು ಜೀವಂತವಾಗಿ ಅಲ್ಲೇ ಬಿಟ್ಬಿಡ್ತಾರೆ, ಅದಕ್ಕೆ ತೊಗೊಂಡಿರೋದು ಅದು. ನೋಡಿರಿ ಎಷ್ಟು ರಶ್ ಇದೆ ಅಂತ. ಆಮೇಲೆ ಒಂದೊಂದೇ ಹೆಜ್ಜೆ ಮುಂದೆ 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 ಹೋದ್ವಿ. ಆಮೇಲೆ ಒಳಗಡೆ ನೋಡಿ ಗರ್ಭಗುಡಿ, ಅಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಎಷ್ಟು ನಮ್ಮ ಮನ್ಸಿಗೆ ನಿರಾಳವಾಗಿ ಅಲ್ಲೆಲ್ಲೂ ತಳ್ಳಲ್ಲ ಕಣ್ರಿ. ಒಳಗೆ ಹೋದ್ಮೇಲೆ ನೆಮ್ಮದಿಯಾಗಿ ಕೂತು ನಮ್ಮ ಪೂಜೆ ಮಾಡಿಕೊಂಡು ನೋಡಿ ಎಷ್ಟು ಪೀಸ್ಫುಲ್ಲಾಗಿ ಎಲ್ಲ ಕೂತ್ಕೊಂಡಿದ್ದಾರೆ. ಹಾಗೆ ಕೂತು ನೆಮ್ಮದಿಯಾಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಅಲ್ಲೇ ಒಬ್ಬೊಬ್ರಿಗೆ ದೇವ್ರು ಬಂತು, ಅದನ್ನೂ ಕ್ಯಾಪ್ಚರ್ ಮಾಡ್ಕೊಂಡೆ. ಮತ್ತು ಇಷ್ಟು ಹತ್ತಿರದಿಂದ ನೋಡೋಕೆ ಎಷ್ಟು ಚೆನ್ನಾಗಿದೆ ನೋಡಿ.
ಆಮೇಲೆ ಇಷ್ಟು ಹತ್ರದಿಂದ ದೇವಿನ ಹಿಂಗೆ ಮುಟ್ಟು ನಾವು ನಮಸ್ಕಾರ ಮಾಡೋದು ಎಲ್ಲ ಈ ಅಣ್ಣಮ್ಮ ದೇವಿಗೆ ಮಾತ್ರ ಅನ್ಕೊತೀನಿ ನಾನು. ಎಷ್ಟು ಹತ್ರ ಅಂದರೆ ಆಹಾ ಅಲಂಕಾರ ಮಾಡಿದ್ದಾರೆ ಕಣ್ರಿ, ಎರಡು ಕಣ್ಣು ಸಾಲದು ನೋಡಿ ನೋಡಿ. ಆಹಾ ಫ್ಲವರ್ಸು ಡೆಕೋರೇಷನ್ ಮಾಡಿದ್ದಾರೆ, ಅಮ್ಮನ ನೋಡೋಕೆ ಎರಡು ಕಣ್ಣು ಸಾಲದು, ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ ಅಮ್ಮ. ಆಮೇಲೆ ನೋಡಿ ಎಲ್ಲ ಜನ ಅಷ್ಟು ಹತ್ರ ಹೋಗಿ ಅವ್ರ ತಾಯಿ ಮಡಲಲ್ಲಿ ಮಲಗ್ದಂಗೆ ಅಷ್ಟು ಗ್ರೇಸ್ಫುಲ್ಲಾಗಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬಂದರು. ಆಮೇಲೆ ಗರ್ಭಗುಡಿ ಹತ್ತತ್ರ ಹೋಗ್ತಾ ಹೋಗ್ತಾ ಒಂದೊಂದೇ ಸ್ಟೆಪ್ಪು ಮುಂದೆ ಹೋಗ್ತಾ ಇರೋದು. ಯಾಕಂದರೆ ಅಲ್ಲಿ ಹೋದ್ಮೇಲೆ ತಾಯಿ ಹತ್ರ ಹೋದ್ಮೇಲೆ ನಿಂತ್ಕೊಂಡ್ಬಿಡ್ತಾರೆ. ಏನೋ ನಾವು ಹೋದರೂ ಆಬ್ವಿಯಸ್ಲಿ ಅಲ್ಲೇ ನಿಂತ್ಕೊಂಡು ದೇವಿನ ನೋಡೋದ್ರಲ್ಲೇ ಮುಳುಗೋಗಿರ್ತೀವಿ. ಅದೇ ಕಾರಣದಿಂದ ನೋಡಿ ಒಬ್ಬೊಬ್ಬರು ಹೋದವರೆಲ್ಲ ಅಷ್ಟಷ್ಟು ಹೊತ್ತು ನಿಂತ್ಕೊಂಡು ಅವ್ರದ್ದು ಏನಿದೆಯೋ ಆಸೆ ಆಕಾಂಕ್ಷೆ ಬೇಡಿಕೆ ಎಲ್ಲ ಈಡೇರಿಸ್ಕೊತಿದ್ದಾರೆ ಗರ್ಭಗುಡಿ ಅದು. ಆಮೇಲೆ ಅಲ್ಲಿ ಅರಿಶಿನ ಕುಂಕುಮ ಕೊಟ್ಟು ಮುತ್ತೈದೆಯರಿಗೆ ಅವ್ರದ್ದು ಏನಿದೆಯೋ ಅದನ್ನು ಹರಕೆಗಳನ್ನ ಈಡೇರಿಸ್ಕೊತಿದ್ದಾರೆ, ಮತ್ತು ಹರಕೆ ಮಾಡ್ಕೊತಿದ್ದಾರೆ. ನಾನು ಬೆಂಗಳೂರು ದೊನ್ನೆ ಬಿರಿಯಾನಿಗೆ ಹೋಗಿದ್ದೆ. ಆಹಾ ಆ ಬಾಳೆ ಎಲೆಯಲ್ಲಿ ಆ ಬೆಂಗಳೂರು ಬೊನೆ ದೊನ್ನೆ ಬಿರಿಯಾನಿ ವಾವ್ ಸೂಪರಾಗಿತ್ತು. ಎಲೆ ಎಲ್ಲ ವಾಶ್ ಮಾಡ್ಕೊಂಡು ನಾನು ನನ್ನ ಮಗ ಕೂತ್ವಿ. ಅವ್ನು ನೋಡಿ ನೆಕ್ಸ್ಟ್ ಎಲ್ಲಿ ಮಮ್ಮಿ, ನೆಕ್ಸ್ಟ್ ಎಲ್ಲಿ ಮಮ್ಮಿ, ದೇವಸ್ಥಾನ ಆಯಿತು ಇವಾಗ ಹೋಟ್ಲಿಗೆ ಬಂದಿದ್ಯಾ ನೆಕ್ಸ್ಟ್ ಎಲ್ಲಿಗೆ ಅಂತಾನೆ. ನಾನು ನಮ್ಮ ಹಸ್ಬೆಂಡ್ ಕರ್ಕೊಂಡೋದ್ರೆ ಸಾಕಪ್ಪ ಶಾಪಿಂಗ್ ಮೆಜೆಸ್ಟಿಕ್ ಹೋಗಿದ್ದೀವಿ, ಅಲ್ಲಿ ಹೋದ್ಮೇಲೆ ನೋಡಿ ನಾನು ಎಲ್ಲೂ ಬರಲ್ಲ ಅಂತ ಹೇಳ್ತಿದ್ದಾನೆ. ನಂಗೆ ಕರ್ಕೊಂಡೋದ್ರೆ ಸಾಕಪ್ಪ ಶಾಪಿಂಗ್ಗೆ ಅಂತ ನಾನು ಕಾಯ್ತಾಯಿದ್ದೀನಿ. ಅವನಿಗೆ ಎಲ್ಲೋಗೋಕ್ಕೂ ಇಷ್ಟ ಇಲ್ಲ. ಮತ್ತು ನಾವು ಆರ್ಡ್ರ್ ಮಾಡಿರೋ ಅಂಥ ದೊನ್ನೆ ಬಿರಿಯಾನಿ ಬಂದೇ ಬಿಡ್ತು ಕಣ್ರಿ. ನಮ್ಮ ನಮಗೆ ನನಗೂ ನನ್ನ ಮಗನಿಗೆ ಬಿರಿಯಾನಿ ಅಂದರೆ ಅವ್ನು ನೋಡಿ ಸ್ನ್ಯಾಪಿಗೆ ಅವ್ನ ಬಿರಿಯಾನಿನ ಫೋಟೋ ಕ್ಲಿಕ್ ಮಾಡ್ಕೋತಾ ಇದ್ದಾನೆ. ನಾನು ಹಂಗೆ ನನ್ನ ವೀಡಿಯೋಗೋಸ್ಕರ ಫೋಟೋ ಕ್ಲಿಕ್ ಮಾಡಿಕೊಂಡೆ. ನಾನು ದೊನ್ನೆ ದೊನ್ನೆ ಬಿರಿಯಾನಿ ತೊಗೊಂಡೆ. ಮತ್ತು ಚಿಕನ್, ನಾವು ಸ್ಪೆಸಿಫಿಕ್ಕಾಗಿ ಮಟನ್ಗೆಲ್ಲ ಹೋಗಲ್ಲ, ನಾವು ಚಿಕನ್ ಅಂದರೆ ನಮಗೆ ತುಂಬ ಫೇವ್ರೇಟು, ಚಿಕನ್ ತೊಗೊಂಡ್ವಿ. ಇಬ್ಬರು ಅಮ್ಮ ಮಗ ದೊನ್ನೆ ಬಿರಿಯಾನಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ರಾಯ್ತ ಹಾಕ್ಕೊಂಡು ವಾವ್ ಸೂಪರಾಗಿತ್ತು. ಆಮೇಲೆ ನಮ್ಮ ಹಸ್ಬೆಂಡು ಚಿಕನ್ ಮಟನ್ ಎಲ್ಲ ತಿನ್ನಲ್ಲ, ಅವ್ರು ಎಗ್ ಕರಿ ತೊಗೊಂಡ್ರು, ಪರೋಟ ತೊಗೊಂಡ್ರು, ಅವ್ರು ತಿಂತಾ ಇದ್ದಾರೆ. ಆಮೇಲೆ ಲಾಲಿಪಾಪು ಮಸ್ತಾಗಿತ್ತು ಕಣ್ರಿ ಲಾಸ್ಟಲ್ಲಿ. ಸಿಟಿ ಸೆಂಟ್ರು ಅಲ್ಲಿ ಆಬ್ವಿಯಸ್ಲಿ ನೋಡ್ಬೇಕಾ, ಶಾಪಿಂಗ್ ಮಾಲ್ಗಳು, ಸ್ಟ್ರೀಟು ಸೂಪರಾಗಿರುತ್ತೆ ಐಟಮ್ಸು ಎಲ್ಲ ನೋಡ್ಕೊತಾ ನೋಡ್ಕೊತಾ ಒಂದೊಂದೇ ಹೆಜ್ಜೆ ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ನೋಡಿ ಶಾಪಿಂಗ್ ಮಾಲ್ಗಳು ಸಖತ್ತಾಗಿತ್ತು. ಮುಂದೆ ಹೋದ್ವಿ. ಏನೇನು ಬೇಕೋ ನಮಗೆ ಏನಂತಾರೆ ನಮ್ಮ ಕಣ್ಣಿಗೆ ಬೇಕಂತ ವಸ್ತುಗಳು ನಮ್ಗೆ ರೀಸನಬಲಾಗಿ ಸಿಗುತ್ತೆ ಅಲ್ಲಿ, ಆಯಿತಾ. ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಏನಿದೆ, ನಮ್ಮ ಅಲಂಕಾರ ಪ್ಲಾಜಾ ಇದೆ. ಅಲ್ಲಿ ಕರ್ಕೊಂಡು ಹೋದರೆ ನನಗಂತೂ ನಮ್ಮ ಮನೆಯವರು ಎಲ್ಲ ಸಿಗುತ್ತಲ್ಲ, ನಾನು ಫುಲ್ಲು ಬಿಟ್ಟಿದ ತಕ್ಷಣ ಓಡು. ನಾನು ನೋಡಿ ಅಲ್ಲಿ ಹೋಗ್ತಿದ್ದಂಗೆ ಆ ಹೆಣ್ಮಕ್ಳು ವಾಯ್ಸ್ ಕೇಳಿಸ್ಕೊಳ್ರಿ. ಮತ್ತು ನಾನು ಏನೋ ಶಾಪಿಂಗ್ ಮಾಡೋಕೆ ಹೋದೆ ನೋಡಿ, ಅದನ್ನ ಏನಕ್ಕೆ ಶಾಪಿಂಗ್ ಮಾಡಿದ್ದೀನಿ ಅನ್ನೋದನ್ನ ಮುಂದಿನ ವೀಡಿಯೋಲಿ.